Hi friends, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಆಧುನಿಕ ಇತಿಹಾಸದಲ್ಲಿ ಬರ್ತಕ್ಕಂಥ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಏನೇನಾಯ್ತು ಮತ್ತು ಅವರ ಸುಧಾರಕರು ಯಾರ್ಯಾರು ಅಂದ್ರೆ ಇಂಡಿಯನ್ ರೆನೈಸೆನ್ಸ್ ಅಂತ ಕರೀತಾರೆ. ಅಂತಂದ್ರೆ ಭಾರತದ ಪುನರುಜ್ಜೀವನ, 19ನೇ ಶತಮಾನ ಇದೆಯಲ್ಲ ಸ್ನೇಹಿತರೆ, ಅದನ್ನ ಭಾರತದ ಪುನರುಜ್ಜೀವನ ಅಂತ ಕರಿತೀವಿ. ಯಾಕಂದ್ರೆ ನಮ್ಮ ಏನ್ ಹಳೆ ನಂಬಿಕೆಗಳಿದ್ವು, ಸತಿ ಪದ್ಧತಿ ಆಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ವಿಧವಾ ವಿವಾಹನ ಏನೋ ಮಾಡಬಾರ್ದು ಅಂತಿತ್ತು. ಸೊ ಇದನ್ನೆಲ್ಲ ತೊಡಗ ಹಾಕ್ತಕ್ಕಂಥ ಒಂದು ಕಾಲ. ಮತ್ತೆ ರಿಫಾರ್ಮ್ಸ್ ಅಂತಂದ್ರೆ ನಮ್ಮ ರಿಲಿಜಿಯಸ್ ರಿಫಾರ್ಮ್ಸ್ ಅಂದ್ರೆ ನಮ್ಮ ಒಂದು ಧರ್ಮದಲ್ಲಿ ಒಂದು ಸುಧಾರಣೆ ಆಗ್ತಕ್ಕಂಥ ಕಾಲ. ಅದರಿಂದ ಆ 19ನೇ ಶತಮಾನದ ನಾವು ಭಾರತದ ಪುನರುಜ್ಜೀವನ ಅಂತ ಕರಿತೀವಿ. ಹಾಗಾದ್ರೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ಇವ್ರದ್ದು ಪ್ರಮುಖ ಪಾತ್ರ ಕೂಡ ಇದೆ. ಹೆಂಗಿದೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ಅಂದ್ರೆ ನಾನು ನಿಮ್ಗೆ ಪೀಠಿಕೆ ಹೇಳ್ಬಿಟ್ಟು ನೆಕ್ಸ್ಟ್ ಒಂದೊಂದಿನ ನಾವು ನೋಡ್ತಾ ಹೋಗೋಣ. ಸ್ವತಂತ್ರ ಹೋರಾಟದಲ್ಲಿ ಇವ್ರು ಏನು ಅಂದ್ರೆ ಈ ಒಂದು ಸುಧಾರಣೆಗಳು ತರ್ತಾರಲ್ಲ, ಈ ಸುಧಾರಣೆ ಏನಾಗುತ್ತೆ ಅಂದ್ರೆ ಜನರನ್ನ ಜಾಗೃತವಾಗಿಸುತ್ತೆ ಮತ್ತೆ ಎಜುಕೇಟ್ ಮಾಡುತ್ತೆ. ಇದರಿಂದನಾಯ್ತು ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ ಜನಗಳು. ಅಂದ್ರೆ ಮೂಢನಂಬಿಕೆಗಳು ಹೋಗುತ್ತೆ, ಪಾಶ್ಚಾತ್ಯ ಸಂಸ್ಕೃತಿನ ಬೆಳೆಸ್ಕೋತಾರೆ. ಸೊ ನಾವು ಅವ್ರ ತರ ಆಗ್ಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಸ್ವತಂತ್ರ ಚಳವಳಿಗೆ ಧುಮುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದರಿಂದ ಇದು ಕೂಡ ಭಾರತ ಸ್ವತಂತ್ರ ಹೋರಾಟಕ್ಕೆ ಇವರ ಕೊಡುಗೆಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಇದ್ರ ಬಗ್ಗೆ ನಾವು ನೋಡೋದಾದ್ರೆ ಫಸ್ಟ್ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಬ್ರಹ್ಮ ಸಮಾಜದ ಬಗ್ಗೆ ತಿಳ್ಕೊಬೇಕಾಗತ್ತೆ. ಸಾರಿ, ಬ್ರಹ್ಮ ಸಮಾಜ ಅಂದ ತಕ್ಷಣ ನಮ್ಗೆ ನೆನಪು ಬರೋದು ಯಾರು? ರಾಜಾರಾಮ್ ಮೋಹನ್ ರಾಯ್ ಅವರು. ಇವರು 1828ರಲ್ಲಿ ಬಂಗಾಳದ ರಾಜಾರಾಮ್ ಮೋಹನ್ ರಾಯ್ ಇದನ್ನು ಸ್ಥಾಪಿಸ್ತಾರೆ. ಏನಕ್ಕೆ ಅಂತಂದ್ರೆ ನೋಡಿ, ಇಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ ನಾನು ಹೇಳ್ತೀನಿ, ಎಲ್ಲ ಇಂಪಾರ್ಟೆಂಟ್ ಸ್ನೇಹಿತರೆ. ಜಿಡ್ಡು ಕಟ್ಟಿ ಹೋಗಿದ್ದ ಸಮಾಜಕ್ಕೆ ಹೊಸ ಚೈತನ್ಯ ತುಂಬಲು ರಾಜಾರಾಮ್ ಮೋಹನ್ ರಾಯ್ ಶ್ರಮಿಸಿದರು. ಅಂದ್ರೆ ಏನು, ನಮ್ಮ ಮೂಢನಂಬಿಕೆ ಹೇಳುತ್ತಲ್ಲ, ಧಾರ್ಮಿಕತೆ ಬೇಕು ನಮ್ಗೆ, ಧರ್ಮ ಬೇಕು, ಧಾರ್ಮಿಕತೆ ಬೇಕು, ಆದ್ರೆ ಮೂಢನಂಬಿಕೆ ಇರಬಾರ್ದು. ಸೊ ವಿಗ್ರಹಾರಾಧನೆ, ಮೂಢನಂಬಿಕೆ, ಕಂದಾಚಾರ, ಯಜ್ಞಯಾಗಾದಿ, ಸತಿ ಪದ್ಧತಿ, ಬಾಲ್ಯ ವಿವಾಹ ಇದನ್ನೆಲ್ಲ ವಿರೋಧಿಸ್ತಾರೆ ಅವರು. ಬ್ರಹ್ಮ ಸಮಾಜ ದೇವರು ಒಬ್ಬನೇ ಅಂತ ಹೇಳುತ್ತೆ. ವಿಧವಾ ವಿವಾಹ ಪ್ರೋತ್ಸಾಹಿಸೋದು, ಸ್ತ್ರೀಯರಿಗೆ ಸಮಾನ ಸ್ವಾತಂತ್ರ್ಯ ನೀಡುವುದು, ಜಾತಿ ಮತ್ತು ವರ್ಗ ಭೇದ ತಡೆಯುವುದು, ಇದು ಬ್ರಹ್ಮ ಸಮಾಜ ರಚನಾತ್ಮಕ ಚಟುವಟಿಕೆಗಳಾಗಿರ್ತವೆ. ಆ ಟೈಮಲ್ಲಿ ಲಾರ್ಡ್ ಬೆಂಟಿಂಕ್ ಇರ್ತಾನೆ, 1829ರಲ್ಲಿ ಸತಿ ಪದ್ಧತಿ ಕಾನೂನು ಬಾಹಿರ ಅಂತಕ್ಕಂಥದ್ದನ್ನ ಘೋಷಿಸ್ತಾನೆ. ಇದಕ್ಕೆ ಪ್ರಮುಖ ಕಾರಣ ರಾಜಾರಾಮ್ ಮೋಹನ್ ರಾಯ್ ಅವರು. ಶಿಕ್ಷಣಕ್ಕೂ ಮಹತ್ವ ನೀಡಿದ ರಾಜಾರಾಮ್ ಮೋಹನ್ ರಾಯ್ ಆಧುನಿಕ ಭಾರತದ ಪಿತಾಮಹ ಅಂತಾನೆ ವಿಶ್ಲೇಷಣೆ ಪಡೆದಿದ್ದಾರೆ. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಇಂಪಾರ್ಟೆಂಟು. ಲಾರ್ಡ್ ವಿಲಿಯಂ ಬೆಂಟಿಕ್ ಆಗಿರ್ಬೋದು, ಸೊ ಬ್ರಹ್ಮ ಸಮಾಜದ ಒಂದು ಧ್ಯೇಯಗಳೇನಾಗಿತ್ತು ಅಂತ ಇಲ್ಲಿ ಹೇಳಿದೆ ನಾನು, ಇದು ಕೂಡ ಇಂಪಾರ್ಟೆಂಟು. ಸತಿ ಪದ್ಧತಿ ಆಗಿರ್ಬೋದು, ವಿಧವಾ ವಿವಾಹ ಆಗಿರ್ಬೋದು, ಸ್ತ್ರೀಗೆ ಸ್ವತಂತ್ರ ನೀಡತಕ್ಕಂಥದ್ದಾಗಿರ್ಬೋದು, ಜಾತಿ ಮತ್ತು ವರ್ಗ ಭೇದ ತಡೀತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿರ್ತವೆ. 1833 ರಾಜಾರಾಮ್ ಮೋಹನ್ ರಾಯ್ ನಿಧನ ಬ್ರಹ್ಮ ಸಮಾಜ ಅಶಕ್ತಗೊಳ್ಳುತ್ತೆ. ಇವ್ರು ನೆಕ್ಸ್ಟ್ ಆ ಬ್ರಹ್ಮ ಸಮಾಜದ ಮುನ್ನೋಡ್ಸಕ್ಕೆ ದೇವೇಂದ್ರನಾಥ ಠಾಗೂರ್ ಅವರು ಬರ್ತಾರೆ. ಇವರು ರವೀಂದ್ರನಾಥ್ ಠಾಗೂರ್ ಅವರ ತಂದೆ. ಬ್ರಹ್ಮ ಸಮಾಜಕ್ಕೆ ಸೇರ್ಕೊಂಡು ಹೊಸ ಶಕ್ತಿ ನೀಡ್ತಾರೆ. ದೇವೇಂದ್ರನಾಥರು 1839ರಲ್ಲಿ ಸ್ಥಾಪಿಸಿದ ತತ್ವಬೋಧಿನಿ ಸಭಾ, ನೋಡಿ ಇದು ವೆರಿ ಇಂಪಾರ್ಟೆಂಟ್. ಜೊತೆಗೆ ಬ್ರಹ್ಮ ಸಮಾಜದ ಕೆಲಸಗಳನ್ನು ಸೇರಿಸ್ಕೋತಾರೆ. ಅವರ ತತ್ವಬೋಧಿನಿ ಸಮಾಜದ ಜೊತೆ ಅಂದ್ರೆ ತರ್ಕಕ್ಕೆ ಅವರು ಹೆಚ್ಚು ಒತ್ತು ಕೊಡ್ತಾರೆ. ಅದ್ರ ಜೊತೆಗೆ ಬ್ರಹ್ಮ ಸಮಾಜದ ಕೆಲಸಗಳನ್ನು ಅದ್ರ ಜೊತೆಗೆ ಸೇರಿಸ್ಕೊಂತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಈಶ್ವರಚಂದ್ರ ವಿದ್ಯಾಸಾಗರ್ ಕೂಡ ಬ್ರಹ್ಮ ಸಮಾಜನ ಸೇರ್ಕೋತಾರೆ. ವಿಧವಾ ವಿವಾಹ ಆಗಿರ್ಬೋದು, ಸ್ತ್ರೀ ಶಿಕ್ಷಣ, ಬಹುಪತಿತ್ವ ಆಗಿರೋದು ವಿರೋಧ ಇತ್ಯಾದಿ ಹೋರಾಟಗಳನ್ನು ಈ ಸಮಾಜ ಮುಂದುವರಿಸುತ್ತೆ. ಸೊ ಬ್ರಹ್ಮ ಸಮಾಜದ ಸ್ಥಾಪಕರಾದ ರಾಜಾರಾಮ್ ಮೋಹನ್ ರಾಯ್ ನಂತರ ದೇವೇಂದ್ರನಾಥ ಠಾಗೂರ್ ಬರ್ತಾರೆ. ಅವ್ರ ಜೊತೆಗೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಕೂಡ ಸೇರ್ಕೋತಾರೆ. ಇದನ್ನ ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ 1840 ಮತ್ತು 1850ರಲ್ಲಿ ಏನಾಗುತ್ತೆ ಅಂದ್ರೆ ಬಂಗಾಳದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರ್ ಚಟುವಟಿಕೆಗಳಿಂದ ಬಂಗಾಳದ ಸ್ತ್ರೀ ಶಿಕ್ಷಣ, ಬಾಲ್ಯ ವಿವಾಹ ವಿರೋಧ, ವಿಧವಾ ವಿವಾಹಗಳಿಗೆ ಚಾಲನೆ ಇದೆಲ್ಲ ಸಿಗುತ್ತೆ. ಈಶ್ವರಚಂದ್ರರು ಬೆಥ್ಯೂನ್ ಶಾಲೆನ ಬಾಲಕಿಯರ ಶಿಕ್ಷಣಕ್ಕಾಗಿ ಸ್ಥಾಪನೆ ಮಾಡ್ತಾರೆ. ಇದು ಕ್ರಾಂತಿಕಾರ ಬುನಾದಿ ಹಾಕುತ್ತೆ. ಸೊ ನಿಮ್ಗೆ ಕೇಳ್ಬೋದು, ಬೆಥ್ಯೂನ್ ಶಾಲೆ ಸ್ಥಾಪನೆ ಮಾಡಿದವರು ಯಾರು ಅಂತ. ಈಶ್ವರಚಂದ್ರ ವಿದ್ಯಾಸಾಗರ್ ಅವರು. 1858ರಲ್ಲಿ ಕೇಶವಚಂದ್ರ ಸೇನ್ ಅವರು ಸೇರ್ಕೋತಾರೆ ಬ್ರಹ್ಮ ಸಮಾಜನ. ಆಗ ಇನ್ನಷ್ಟು ಶಕ್ತಿ ತುಂಬತ್ತೆ. ಆಗ ದೇವೇಂದ್ರನಾಥ ಠಾಗೂರ್ ಮತ್ತೆ ಕೇಶವಚಂದ್ರ ಸೇನರು ಒಗ್ಗಟ್ಟಾಗೋದನ್ನ ತಗೊಂಡೋಗ್ತಾರೆ. ಕೇಶವಚಂದ್ರ ಸೇನರನ್ನ ದೇವೇಂದ್ರನಾಥರು ಆಚಾರ್ಯರನ್ನಾಗಿ ನೇಮಿಸ್ತಾರೆ. ಆಚಾರ್ಯನ ಒಂದು ರೀತಿ ಅಧ್ಯಕ್ಷ ಪದವಿ ಬ್ರಹ್ಮ ಸಮಾಜಕ್ಕೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಕೇಶವಚಂದ್ರ ಸೇನರು ಕ್ರಾಂತಿಕಾರ ರೂಪವನ್ನು ಬ್ರಹ್ಮ ಸಮಾಜಕ್ಕೆ ನೀಡಿದ್ರು ಕೂಡ, ಅಂತರ್ಜಾತಿ ವಿವಾಹ ಇದಕ್ಕೆಲ್ಲ ಪ್ರೋತ್ಸಾಹ ಮಾಡಿದ್ರು ಕೂಡ, ಕೊನೆಗೆ ಇದು ಇವರಿಬ್ಬರ ನಡುವೆ ಒಂದು ಇದಿರಲ್ಲ. ಏನಕ್ಕೆ ಅಂತಂದ್ರೆ ಏನು ಬಾಲ್ಯ ವಿವಾಹವನ್ನು ವಿರೋಧಿಸ್ತಿದ್ದ ಕೇಶವಚಂದ್ರ ಸೇನರು ತಮ್ಮ ಮಗಳು ಬಾಲ್ಯ ಇನ್ನು 14 ವರ್ಷ ತುಂಬಿರಲ್ಲ, ಬಿಹಾರದ ರಾಜಕುಮಾರ ಮದುವೆ ಮಾಡ್ಕೊಡ್ತಾರೆ. ಓಕೆ, ಅವಾಗ ಏನಾಯ್ತು ಅಂದ್ರೆ ಇದನ್ನ ವಿರೋಧಿಸಿ ಬ್ರಹ್ಮ ಸಮಾಜದಿಂದ ಡಿವೈಡ್ ಆಗುತ್ತೆ. ಇಲ್ಲಿ ನೋಡಿ, ಆಚಾರ್ಯ ಪದವಿನ ಕಿತ್ತಾಕ್ತಾರೆ ಕೇಶವಚಂದ್ರ ಸೇನರನ್ನ. ಅವಾಗ ಕೇಶವಚಂದ್ರ ಸೇನ್ ಗುಂಪು, ಅವರ ಗುಂಪು ಏನಿರುತ್ತೆ ಅದು ಬ್ರಹ್ಮ ಸಮಾಜ ಅಂತನೂ, ದೇವೇಂದ್ರನಾಥ್ ಠಾಗೂರ್ ಅವರ ಗುಂಪು ಆದಿ ಬ್ರಹ್ಮ ಸಮಾಜ ಅಂತ ಎರಡು ಹೋಳಾಗಿ ಸಾಮಾಜಿಕ ಕೆಲಸ ಮುಂದುವರಿಸ್ತಾರೆ. ಸೊ ನಿಮ್ಗೆ ಬ್ರಹ್ಮ ಸಮಾಜದ ಬಗ್ಗೆ ಪೂರ್ತಿ ಇತಿಹಾಸ ಸಿಕ್ತಿವಾಗ. ಇನ್ನೊಂದ್ಸಲ ರೀಕಾಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಫಸ್ಟು ಬ್ರಹ್ಮ ಸಮಾಜದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಬರ್ತಾರೆ. ಸೊ ಅವರ ಒಂದು ಧ್ಯೇಯಗಳೆಲ್ಲ ನಾವು ನೋಡಿದ್ವಿ. ಸತಿಪತಿ ತೊಡಗಾಕೋದು, ಸ್ತ್ರೀಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು, ಬಾಲ್ಯ ವಿವಾಹ ನಿಷೇಧ ಇದೆಲ್ಲ ಇರುತ್ತೆ, ಸಮಾನ ಸ್ಥಾನಮಾನ ಕೊಡ್ತಕ್ಕಂಥದ್ದು. ಅವ್ರ ನೆಕ್ಸ್ಟ್ ದಯಾನಂದ ಇವರು ಸಾರಿ ದೇವೇಂದ್ರನಾಥ ಠಾಗೂರ್ ಬರ್ತಾರೆ. ಆಮೇಲೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಬರ್ತಾರೆ. ಅವರು ಒಂದು ಕಾಲೇಜ್ನು ಕೂಡ ಸ್ಥಾಪನೆ ಮಾಡ್ತಾರೆ ಬಾಲಕಿಯರಿಗೆ. ಮತ್ತೆ ದೇವೇಂದ್ರನಾಥ ಠಾಗೂರ್ ಅವರು ಕೂಡ ಒಂದು ತತ್ವಬೋಧಿನಿ ಸಭಾನ ಕೂಡ ಸ್ಥಾಪನೆ ಮಾಡ್ತಾರೆ. ಇಲ್ಲಿಂದ ಇದು ನೋಡಿ. ನೆಕ್ಸ್ಟ್ ಕೇಶವಚಂದ್ರ ಸೇನ್ ಅವರು ಬರ್ತಾರೆ. ಆಮೇಲೆ ಅವರಿಬ್ರು ಡಿವೈಡ್ ಆದಾಗ ಏನಾಗುತ್ತೆ, ಬ್ರಹ್ಮ ಸಮಾಜ ಅಂತಕ್ಕಂಥದ್ದು ಕೇಶವ ಚಂದ್ರ ಸೇನ್ ಅವ್ರ ಗುಂಪಾಗುತ್ತೆ. ಆದಿ ಬ್ರಹ್ಮ ಸಮಾಜ ಅಂತ ಹೆಸರಿಟ್ಕೊಂಡು ದೇವೇಂದ್ರನಾಥ ಠಾಗೂರ್ ಅವರ ಗುಂಪು ಸಮಾಜ ಸೇವೆಯನ್ನು ಮುಂದುವರಿಸ್ತಾರೆ. ಸೊ ಇದನ್ನೆಲ್ಲ ನಾವು ಹೇಳೋದಾದ್ರೆ, ಸಮಾಜ ಸೇವೆಯನ್ನ ಸಂಕ್ಷಿಪ್ತವಾಗಿ ನಾವು ಹೇಳೋದಾದ್ರೆ ಧಾರ್ಮಿಕ ಚಳಿ, ಸಾಮಾಜಿಕ ಚಳವಳಿ ಅಂತ ಮಾಡ್ಕೋಬಹುದು. ಅಂದ್ರೆ ಇವಾಗ ಏನ್ ನಾನು ಒಟ್ಟಿಗೆ ಕೊಟ್ಟೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್, ಅದರಲ್ಲಿ ನಿಮಗೆ ಧಾರ್ಮಿಕ ಮತ್ತೆ ಸಾಮಾಜಿಕ ಅಂತ ಡಿವೈಡ್ ಮಾಡ್ಕೊಳ್ಳೋದಾದ್ರೆ ಧಾರ್ಮಿಕ ಚಳವಳಿ ನಿಮ್ಗೆ ಧರ್ಮದ ಬಗ್ಗೆ, ಅಂದ್ರೆ ವಿಗ್ರಹ ಪೂಜೆ, ಹತ್ತಾರು ದೇವರ ವಿರೋಧಿಸಿ ದೇವನು ಒಬ್ಬನೇ ಅಂತ ಪ್ರತಿಪಾದಿಸೋದು, ಮತ್ತೆ ದೇವರ ಅವತಾರವನ್ನು ತಿರಸ್ಕರಿಸೋದು, ಮನುಷ್ಯನ ಪ್ರಜ್ಞೆ ಮತ್ತು ತರ್ಕಗಳನ್ನು ಮೀರಿದ ಪವಿತ್ರ ಗ್ರಂಥಗಳು ಯಾವುದೂ ಇಲ್ಲ ಅಂತ ಹೇಳೋದು, ಕರ್ಮ ಮತ್ತು ಆತ್ಮದ ರೂಪಾಂತರ ಕುರಿತಂತೆ ಯಾವ ನಿರ್ದಿಷ್ಟ ನಿಲುವನ್ನು ತೆಗೆದುಕೊಳ್ಳದೆ ಈ ವಿಷಯಗಳು ಅವರವರ ನಂಬಿಕೆ ಬಿಟ್ಟಿದ್ದು ಅಂತ ಹೇಳ್ತಕ್ಕಂಥದ್ದು, ಜಾತಿ ಪದ್ಧತಿ ನಿರ್ಮೂಲನೆಗೆ ಹೋರಾಡಿರ್ತಕ್ಕಂಥದ್ದು. ಇದು ಧಾರ್ಮಿಕ ಚಳವಳಿ ಬ್ರಹ್ಮ ಸಮಾಜದ. ಸಾಮಾಜಿಕ ಚಳವಳಿ ಸಮಾಜದ ಬಗ್ಗೆ ಸತಿ ಪದ್ಧತಿಯನ್ನು ವಿರೋಧಿಸೋದು, ಬಾಲ್ಯ ವಿವಾಹ ವಿರೋಧಿಸೋದು, ಬಹುಪತ್ನಿತ್ವವನ್ನು ತಿರಸ್ಕರಿಸೋದು, ಪರದಾ ಪದ್ಧತಿಯನ್ನು ವಿರೋಧಿಸೋದು, ಸ್ತ್ರೀ ಶಕ್ತಿ ಮತ್ತು ಸ್ತ್ರೀ ಸಮಾನತೆಗೆ ಒತ್ತು ಕೊಡೋದು. ಸೊ ಇದೆಲ್ಲ ಬ್ರಹ್ಮ ಸಮಾಜದ ಬರುತ್ತೆ. ಸೊ ಇದರಲ್ಲಿ ಕ್ವಶನ್ಸ್ ಎಲ್ಲ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಆರ್ಯ ಸಮಾಜ ನೋಡೋಣ. ಸೊ ಆರ್ಯ ಸಮಾಜದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಆರ್ಯ ಸಮಾಜ ಸ್ಥಾಪನೆ ಮಾಡೋದು ದಯಾನಂದ ಸರಸ್ವತಿ ಅವರು. 1857 ಆರ್ಯ ಸಮಾಜ ಸ್ಥಾಪಿಸಿ ಕ್ಷೀಣಿಸಿದ ಸಾಮಾಜಿಕ ಮೌಲ್ಯ. ಅಂದ್ರೆ ಆರ್ಯ ಅಂತ ತಕ್ಷಣ ನಿಮ್ಗೆ ತಿಳ್ಕೊಳ್ಳಿ, ಆರ್ಯರು ಅಂತ ನಾವೇನು ಮೊದಲು ಕರಿತಾ ಇದ್ವಿ ವೇದಗಳ ಕಾಲದಲ್ಲಿ. ಸೊ ಅರ್ಥ ಅಲ್ಲಿಗೆ ತಿಳ್ಕೊಂಬಿಡಿ, ಆರ್ಯ ಸಮಾಜ ಅಂತ ತಕ್ಷಣ ದಯಾನಂದ ಸರಸ್ವತಿ ಅವರು ಕರೆ ಕೊಟ್ಟದ್ದೇನು ವೇದಗಳಿಗೆ ಹಿಂತಿರುಗಿ ಅಂತೇಳಿ. ಅಂದ್ರೆ ಅರ್ಥ ನಮ್ಮ ಸಂಪ್ರದಾಯ ಏನು ಪಾಶ್ಚಾತ್ಯರ ಒಂದು ಇದಕ್ಕೆ ಹೋಗ್ತಾ ಇದೆ, ನಮ್ಮ ಸಂಪ್ರದಾಯನ ಕುಸಿತಾ ಇದೆ, ಅದನ್ನ ನಾವು ಎಚ್ಚೆತ್ತುಕೊಂಡು ಸಂರಕ್ಷಿಸಬೇಕು. ಜೊತೆಗೆ ವೇದಗಳಿಗೆ ಮಹತ್ವ ಕೊಟ್ಟರು ಅವರು, ಆದ್ರೆ ಅವರು ಪುರಾಣಗಳನ್ನು ತಿರಸ್ಕರಿಸಿದ್ರ. ಅರ್ಥ ಮಾಡ್ಕೊಳ್ಳಿ, ಪುರಾಣಗಳನ್ನ ತಿರಸ್ಕಾರ ಮಾಡ್ತಾರೆ, ಆದ್ರೆ ವೇದಗಳಿಗೆ ಅವರು ಪ್ರೋತ್ಸಾಹ ಮಾಡ್ತಾರೆ. ಅದಕ್ಕೆ ವೇದಗಳಿಗೆ ಹಿಂತಿರುಗಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ಆ ಟೈಮಲ್ಲಿ ಏನು ಈ ಕನ್ವರ್ಷನ್ ಏನ್ ಆಗಿದ್ವು, ಸೊ ಈಸ್ಟ್ ಇಂಡಿಯಾ ಕಂಪನಿ ಇರೋ ಟೈಮಲ್ಲಿ, ಸೊ ಎಲ್ಲ ವಾಪಸ್ ಹಿಂದೂ ಧರ್ಮಕ್ಕೆ ಬನ್ನಿ ಅಂತಕ್ಕಂಥದ್ದು ಒಂದು ಕರೆ ಕೊಡ್ತಾರೆ. ಸೊ ಹಿಂದೂ ಧರ್ಮದಲ್ಲಿ ಅಂಧಾನುಕರಣೆಗಳು ಮತ್ತು ಜಾತಿ ನಿರ್ಬಂಧ, ಅಸ್ಪೃಶ್ಯತೆ, ವಿಗ್ರಹ ಪೂಜೆ, ಹಲವಾರು ದೇವರಗಳ ನಂಬಿಕೆ, ಮಾಟ ಮಂತ್ರ ನಂಬಿಕೆ, ಪ್ರಾಣಿ ಬಲಿ, ಸಮುದ್ರ ಪ್ರವಾಸ ಮಾಡಬಾರದಂತ ಗೊಡ್ಡು ಕಟ್ಟಳೆಗಳನ್ನು ಆರ್ಯ ಸಮಾಜ ಬಲವಾಗಿ ವಿರೋಧಿಸುತ್ತೆ. ವೇದಗಳಿಗೆ ಹಿಂತಿರುಗಿ ಅಂತ ಹೇಳಿದ್ರು ಕೂಡ, ಹಿಂದೂ ಧರ್ಮನ ಪ್ರೋತ್ಸಾಹ ಮಾಡಿದ್ರು ಕೂಡ ಅವರು, ಆದ್ರೆ ಈ ಮೂಢನಂಬಿಕೆ ಮತ್ತೆ ಗೊಡ್ಡು ಕಟ್ಟಳೆಗಳು ಏನಿತ್ತಲ್ಲ ಇದನ್ನೆಲ್ಲ ಅದು ಬಲವಾಗಿ ವಿರೋಧಿಸುತ್ತೆ. ಸೊ ದಯಾನಂದ ಸರಸ್ವತಿಯವರು ಚತುರ್ವರ್ಣ ಪದ್ಧತಿಯಲ್ಲಿ ನಂಬಿಕೆ ಇಡ್ತಾರೆ. ಅಂದ್ರೆ ಚತುರ್ವರ್ಣ ಪದ್ಧತಿ ನಂಬಿಕೆ ಇಡ್ತಾರೆ ಅಂತಂದ್ರೆ ಕೀಳು ಮಾಡಿ ಅಂತ ಅರ್ಥ ಅಲ್ಲ. ಈ ಚತುರ್ವರ್ಣ ಪದ್ಧತಿ ಹೆಂಗ್ ಬಂತು ಅಂದ್ರೆ ಹುಟ್ಟಾಗಿಂದ ಬಂದಿದ್ದಲ್ಲ, ಅವ್ರು ಮಾಡೋ ಕೆಲಸದ ಮೇಲೆ ಬಂದಿರತಕ್ಕಂಥದ್ದು. ಸೊ ಅವ್ರು ಆ ಕೆಲಸ ಮಾಡ್ತಾರೆ ಅಂದ್ರೆ ವೈಶ್ಯರು ಅಂತ ಕರೀತಾರೆ, ಇವ್ರು ಈ ಕೆಲಸ ಮಾಡಿದ್ರೆ ಶೂದ್ರರು ಅಂತ ಕರೀತಾರೆ, ಬ್ರಾಹ್ಮಣತನ ಮಾಡೋ ಬ್ರಾಹ್ಮಣರು ಅಂತ ಕರೀತಾರೆ. ಸೊ ಈ ರೀತಿ ಇದೊಂದು ವೃತ್ತಿಯ ಅನುಸಾರ ಅನ್ನೋದು ಮಾತ್ರ ಹೊರತು ಕೀಳು ಭೇದ ಅಂತಕ್ಕಂಥದ್ದಲ್ಲ ಅನ್ನೋದು ಈ ಆರ್ಯ ಸಮಾಜದ ಒಂದು ನಂಬಿಕೆ. ಸೊ ಅಂತರ್ಜಾತಿ ವಿವಾಹ ಪ್ರೋತ್ಸಾಹ ಮಾಡ್ತಾರೆ, ವಿಧವಾ ವಿವಾಹ ಪ್ರೋತ್ಸಾಹಿಸ್ತಾರೆ. ದಯಾನಂದ ಸರಸ್ವತಿ ತಮ್ಮ ದೃಷ್ಟಿಕೋನವನ್ನು ಸತ್ಯಾರ್ಥ ಪ್ರಕಾಶದಲ್ಲಿ ಪ್ರಕಟಿಸ್ತಾರೆ. ಸತ್ಯಾರ್ಥ ಪ್ರಕಾಶ ಬರೆದವರು ದಯಾನಂದ ಸರಸ್ವತಿ ಅವರು. ಅವರ ಕನಸಿನ ಭಾರತ ವರ್ಗರಹಿತ ಜಾತಿರಹಿತ ಸಮಾಜವಾಗಿತ್ತು. ಅಂದ್ರೆ ಜಾತಿ ಇರಬಾರ್ದು, ಎಲ್ಲ ಒಂದೇ ಜಾತಿ, ವರ್ಗ ಇರಬಾರ್ದು. ವರ್ಗ ಅಂದ್ರೆ ಕೆಲಸದ ಮೇಲೆ ವರ್ಗ ಇರಬೇಕು ಹೊರತು ಜಾತಿ ಮೇಲೆ ವರ್ಗಗಳಾಗಿರಬಾರ್ದು ಅಂತಕ್ಕಂಥದ್ದು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ಪ್ರಾರ್ಥನಾ ಸಮಾಜ. <coughs> ಸಾರಿ. ಸೊ ಕೇಶವ ಚಂದ್ರ ಸೇನ್ 1863ರಲ್ಲಿ ಮುಂಬೈಲಿ ಪ್ರಾರ್ಥನಾ ಸಮಾಜ ಸ್ಥಾಪಿಸಿ ಸಹಾಯ ಮಾಡ್ತಾರೆ. ಈ ಸಮಾಜದ ಪ್ರಮುಖ ಧುರೀಣರು ಮಹಾದೇವ ಗೋವಿಂದ ರಾನಡೆ ಅವರು. ಈ ಸಮಾಜದ ಧುರೀಣರು ಕೆಳಗಿನ ಅಂಶಗಳಿಗೆ ಹೆಚ್ಚು ಮಹತ್ವ ಕೊಡ್ತಾರೆ ಪ್ರಾರ್ಥನಾ ಸಮಾಜದಲ್ಲಿ. ಜಾತಿ ಪದ್ಧತಿ ವಿರೋಧ, ಸ್ತ್ರೀ ಶಕ್ತಿ ಮತ್ತು ವಿಧವಾ ವಿವಾಹವನ್ನು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಹಿಂದೂ ಸಂಪ್ರದಾಯವನ್ನು ಎದುರು ಹಾಕಿಕೊಳ್ಳದೆ ಶಿಕ್ಷಣ ಮತ್ತು ಅರಿವಿನ ಮೂಲಕ ಸುಧಾರಣೆ ತರಲು ಪ್ರಾರ್ಥನಾ ಸಮಾಜ ಹೋರಾಡ್ತು. ಸೊ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಪ್ರಾರ್ಥನಾ ಸಮಾಜ ಜಾತಿ ಪದ್ಧತಿ ವಿರೋಧ ಮಾಡುತ್ತು, ಸ್ತ್ರೀ ಶಿಕ್ಷಣಕ್ಕೆ ಉತ್ತೇಜನ ಕೊಡ್ತು, ವಿಧವಾ ವಿವಾಹಕ್ಕೆ ಉತ್ತೇಜನ ಕೊಡ್ತು. ಹಿಂದೂ ಸಂಪ್ರದಾಯನ ಅವರು ಎದುರಾಕೊಳ್ಳಿಲ್ಲ, ಆದ್ರೆ ಅರಿವು ಬೇಕು, ಅದಕ್ಕೆ ಬೇಕಂದ್ರೆ ಶಿಕ್ಷಣ ಬೇಕು, ಶಿಕ್ಷಣವನ್ನು ಮುಖಾಂತರ ಅರಿವು ಮೂಡಿಸೋಕೆ ಪ್ರಯತ್ನ ಪಡ್ತು. ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ ಯುವ ಬಂಗಾಳಿ ಚಳವಳಿ ಮುಖ್ಯವಾಗತ್ತೆ. ಹೆನ್ರಿ ಡಿರೋಜಿಯೆ ಅಂತಕ್ಕಂಥವ್ರದ್ದು ಇದ್ರ ಬಗ್ಗೆ ತಿಳ್ಕೋಣ ಬನ್ನಿ. 1826ರಿಂದ 1831ರ ಕಲ್ಕತ್ತಾದ ಹಿಂದೂ ಕಾಲೇಜಿನ ಉಪನ್ಯಾಸಕರಾಗಿದ್ದ Anglo Indian Henry Vivian Derozio ಈ ಚಳವಳಿ ನೇತಾರ. ಅಂದ್ರೆ ಹಿಂದೂ ಕಾಲೇಜಲ್ಲಿ ಉಪನ್ಯಾಸಕ ಆಗಿರ್ತಕ್ಕಂಥ ಆಂಗ್ಲೋ ಇಂಡಿಯನ್ ಅವರು ಯಾರು? ಹೆನ್ರಿ ಡಿರೋಜಿಯೆ ಅಂತಕ್ಕಂಥವ್ರು. ಸೊ ಇವರು ಯುವ ವಿದ್ಯಾರ್ಥಿಗಳಿಗೆ ಪ್ರಗತಿಪರರಾಗಿ ಸ್ವತಂತ್ರವಾಗಿ ಕ್ರಾಂತಿಕಾರ ವಿಚಾರಗಳನ್ನು ಬೆಳೆಸಿಕೊಳ್ಳಲು ತುಂಬಾ ಪ್ರಭಾವ ಬೀರಿರ್ತಾರೆ. ಯಾರು? ಹೆನ್ರಿ ವಿವಿಯನ್ ಡಿರೋಜಿಯೋ ಅಂತಕ್ಕಂಥವ್ರು. ಇವರ ಪ್ರಭಾವಕ್ಕೆ ಬಂದ ವಿದ್ಯಾರ್ಥಿಗಳ ದೊಡ್ಡ ಗುಂಪನ್ನು ಡಿರೋಜಿಯನ್ ಗುಂಪು ಅಂತಲೂ ಕೂಡ ಕರೀತಾರೆ. ಇವರ ವಿಚಾರ ಕ್ರಿಯೆಗಳು ಯುವ ಬಂಗಾಳಿ ಚಳವಳಿ ಎಂದು ಕೂಡ ಪ್ರಸಿದ್ಧ ಪಡೆ ಬಂದಿದೆ. ನೋಡಿ, ಈ ತರದ್ದೇ ಕ್ವಶನ್ಸ್ಗಳು ಎಕ್ಸಾಮ್ ಅಲ್ಲಿ ಬರೋ ಸ್ನೇಹಿತರೆ. ನೀವು ಈ ತರದ್ ಬರಲ್ಲ ಅಂತ ಮಿಸ್ ಮಾಡ್ಬಿಟ್ಟಿರ್ತೀರಾ. ಬರೀ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ ಇಂಥದ್ದೇ ಕೇಳ್ತಾರೆ ಅಂತ ಅನ್ಕೊಂಡ್ಬಿಟ್ಟಿರ್ತೀರಾ, ರಾಮಕೃಷ್ಣ ಮಿಷನ್. ಆದ್ರೆ ಈ ತರ ಕ್ವಶನ್ಸ್ನೇ ಜಾಸ್ತಿ ಕೇಳ್ತಕ್ಕಂಥದ್ದು, ಯಾರು ನೆಗ್ಲೆಕ್ಟ್ ಮಾಡ್ತಾರಲ್ಲ ಈ ತರದ್ನ ಅಂಥದ್ನೇ ಕೇಳ್ತಕ್ಕಂಥದ್ದು. ಸೊ ಇಲ್ಲಿ ಗೊಡ್ಡು ಸಂಪ್ರದಾಯಗಳ ವಿರುದ್ಧ ಮತ್ತೆ ಸ್ತ್ರೀಯರ ಹಕ್ಕು ಬಾಧ್ಯತೆ, ಸ್ತ್ರೀಯರ ಶಿಕ್ಷಣಕ್ಕಾಗಿ ಈ ಗುಂಪು ವೈಚಾರಿಕ ಹೋರಾಟ ನಡೆಸುತ್ತೆ, ವಿಚಾರವಂತರಾಗಿ ಮಾಡುತ್ತೆ, ವಿಚಾರವನ್ನು ಚರ್ಚಿಸುವ ಒಂದು ಮನೋಜ್ಞಾನ ಬೆಳೆಸ್ಕೊಳ್ತಕ್ಕಂಥದ್ದು.
ಸೊ ಜನರೊಂದಿಗೆ ಹೆಚ್ಚು ಬೆರೆಯದ ಕಾರಣ ಈ ಚಳವಳಿ ಅಷ್ಟು ಜನಪ್ರಿಯ ಆಗಲಿಲ್ಲ. ಸೊ ಇಲ್ಲಿ ನಮಗೆ ಬೇಕಾಗಿರೋದು ಯುವ ಬಂಗಾಳ ಚಳವಳಿ ಬಗ್ಗೆ ಕೇಳಿದ್ರೆ ಹೆನ್ರಿ ಡಿರೋಜಿಯೇ ಅವರು ಒಂದು ಸಂಘಟನೆ ಯುವ ಬಂಗಾಳ ಚಳವಳಿ ಅಂತ ಕರೀತಾರೆ. ಸೊ ಡಿರೋಜಿಯನ್ ಬಂಗಾಳದ ಆಧುನಿಕ ನಾಗರಿಕತೆ ಹರಿಕಾರ ಅಂತ ಕೂಡ ಖ್ಯಾತರಾಗಿದ್ದಾರೆ. ಸೊ ಇಷ್ಟು ತಿಳ್ಕೊಂಡ್ರೆ ಸಾಕು. ನೆಕ್ಸ್ಟ್ ಸತ್ಯಶೋಧಕ ಮತ್ತು ಜ್ಯೋತಿಬಾ ಫುಲೆ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಸತ್ಯಶೋಧಕ ಸಮಾಜದ ಬಗ್ಗೆ ತಿಳ್ಕೋಣ. ಇಲ್ಲಿ ಮಾಲಿಗಳ ಕುಟುಂಬಕ್ಕೆ ಸೇರಿದ್ದ ಜ್ಯೋತಿಬಾ ಫುಲೆ ಅವರು ಮಹಾರಾಷ್ಟ್ರದ 1873ರಲ್ಲಿ ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡ್ತಾರೆ. ಸೊ ಇದರ ಮೂಲಕ ಅವರು ಶೋಷಿತ ವರ್ಗದವರನ್ನು ಮೇಲೆತ್ತಲು ಹೋರಾಡ್ತಾರೆ. ಅಂದ್ರೆ ಇವರು ಕಾನ್ಸಂಟ್ರೇಷನ್ ಎಲ್ಲಿರುತ್ತೆ ಅಂದ್ರೆ ಶೋಷಿತ ವರ್ಗದವರ ಮೇಲೆ ಜಾಸ್ತಿ ಇರುತ್ತೆ, ಮತ್ತೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ಸೊ 1815ರಷ್ಟೇ ಹಿಂದೆಯೇ ಪೂನಾದಲ್ಲಿ ಹೆಣ್ಣು ಮಕ್ಕಳ ಶಾಲೆಯನ್ನು ಆರಂಭಿಸಿರ್ತಾರೆ ಅವರು. ಜ್ಯೋತಿಬಾ ಫುಲೆ ಸ್ತ್ರೀಯರ ಹಕ್ಕು ಬಾಧ್ಯತೆಯನ್ನು ರಕ್ಷಿಸಲು, ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಲು ಪರಿಣಾಮಕಾರಿ ಹೋರಾಟ ಮಾಡಿದವರು. ಸತ್ಯಶೋಧಕ ಸಮಾಜದ ಮುಖ್ಯ ತತ್ವಗಳನ್ನು ನೋಡೋದಾದ್ರೆ ಸಾಮಾಜಿಕ ಸೇವೆ, ಹಿಂದುಳಿದವರ ಉದ್ಧಾರ, ಸ್ತ್ರೀಯರಲ್ಲಿ ಮತ್ತು ಕೆಳವರ್ಗದಲ್ಲಿ ಶಿಕ್ಷಣ ಆಂದೋಲನ. ಅಂದ್ರೆ ಹಿಂದುಳಿದವರು ಪರಿಶಿಷ್ಟ ಜಾತಿ ಪಂಗಡ ಅಂತ ಏನು ಕರಿತಾ ಇದ್ರೆ ಆ ಟೈಮಲ್ಲಿ ಅಸ್ಪೃಶ್ಯರ ಒಂದು ಅಭಿವೃದ್ಧಿ ಮತ್ತೆ ಸ್ತ್ರೀ ಹೆಣ್ಣು ಮಕ್ಕಳ ಒಂದು ಅಭಿವೃದ್ಧಿ, ಇದು ಮುಖ್ಯವಾಗಿರ್ತಕ್ಕಂಥದ್ದು. ಸೊ ನಾವು ನೆಕ್ಸ್ಟ್ ನೋಡೋದಾದ್ರೆ ರಾಮಕೃಷ್ಣ ಚಳವಳಿ ಮತ್ತು ವಿವೇಕಾನಂದರು. <coughs> ಸಾರಿ, ಇದು ಕೂಡ ಇಂಪಾರ್ಟೆಂಟ್. ಬ್ರಹ್ಮ ಸಮಾಜ ಮುಂದುವರೆದರಲ್ಲಿ ಮಾತ್ರ ಕ್ರಾಂತಿಕಾರ ವಿಚಾರಗಳನ್ನು ಬಿತ್ತಿತೇ ಹೊರತು ಸಾಮಾನ್ಯ ವರ್ಗದ ಬಂಗಾಳಿಗಳು ಭಕ್ತಿ ಮತ್ತು ಯೋಗಗಳ ಪಂಥದಲ್ಲಿಯೇ ಇನ್ನೂ ಮುಂದುವರೆದಿದ್ದರು. ಅಂದ್ರೆ ನಿಮಗೆ ರಾಮಕೃಷ್ಣ ಮಿಷನ್ ಸ್ಥಾಪನೆ ಆಗಿದೆ ಫಸ್ಟ್ ನಿಮಗೆ ವೆಸ್ಟ್ ಬೆಂಗಾಲ್, ಇವಾಗ ಪಶ್ಚಿಮ ಬಂಗಾಳದಲ್ಲಿ. ಸೊ ಇದು ಬಂಗಾಳದಲ್ಲೇ ಚಳವಳಿ ಫಸ್ಟ್ ಸ್ಟಾರ್ಟ್ ಆಗತಕ್ಕಂಥದ್ದು. ಕಲ್ಕತ್ತಾದ ದಕ್ಷಿಣೇಶ್ವರದ ಕಾಳಿ ದೇವಸ್ಥಾನದಲ್ಲಿ ಆರಾಧಕರಾಗಿದ್ದ ರಾಮಕೃಷ್ಣ ಪರಮಹಂಸರು. ಸೊ ವಿವೇಕಾನಂದರ ಗುರುಗಳು ಇವರು. ಇವರ ಬೋಧನೆಗಳು ಆಕ್ಚುಲಿ ರಾಮಕೃಷ್ಣ ಪರಮಹಂಸರು ಅಲ್ಲಿ ಅರ್ಚಕರಾಗಿರ್ತಾರೆ. ಇವರ ಬೋಧನೆಗಳು ಸಾಮಾನ್ಯ ವರ್ಗದ ಬಂಗಾಳಿಗಳಲ್ಲೂ ಕ್ರಾಂತಿಕಾರ ವಿಚಾರಗಳನ್ನು ಬಿಂಬಿಸಲು ತೊಡಗಿದವು. ರಾಮಕೃಷ್ಣ ಪರಮಹಂಸರು ಭಕ್ತಿನ ತಮ್ಮ ಕ್ರಾಂತಿಕಾರ ಬೋಧನೆಗಳಿಗೆ ವೇದಿಕೆಯನ್ನಾಗಿ ಮಾಡಿಕೊಳ್ತಾರೆ. ರಾಮಕೃಷ್ಣ ಪರಮಹಂಸರ ಚಳವಳಿಯ ಗುರಿಗಳು ಮುಖ್ಯವಾಗಿ ಕೆಳಗಿನ ಎರಡುಗಳಾಗಿದ್ವು. ಏನು ಅವರ ಚಳವಳಿ ಮುಖ್ಯವಾಗಿರ್ತಕ್ಕಂಥ ಗುರಿಗಳು ಅಂದ್ರೆ, <coughs> ಸಾರಿ, ವೈರಾಗ್ಯ ಹಾಗೂ ಆಧ್ಯಾತ್ಮಗಳನ್ನು ಮೈಗೂಡಿಸಿಕೊಂಡು ಸನ್ಯಾಸಿಗಳ ಒಂದು ತಂಡವನ್ನು ನಿರ್ಮಿಸ್ತಕ್ಕಂಥದ್ದು. ವೈರಾಗ್ಯತನ ಇರಬೇಕು, ಕಾಮ ಕ್ರೋಧ ಮದ ಮತ್ಸರ ಅವೆಲ್ಲ ಅದನ್ನ ಹೊಡೆದಾಡಬೇಕು, ಮತ್ತೆ ಆಧ್ಯಾತ್ಮದ ಕಡೆ ಒಲವಿರಬೇಕು. ಸೊ ಈ ರೀತಿ ಇರತಕ್ಕಂಥ ಸನ್ಯಾಸ ಒಂದು ತಂಡ ನಿರ್ಮಿಸೋದು ಮತ್ತು ಅವರ ಮೂಲಕ ವೇದಾಂತ ವಿಶ್ವ ಸಂದೇಶವನ್ನು ಎಲ್ಲೆಡೆ ಹರಡ್ತಕ್ಕಂಥದ್ದು. ವೇದಾಂತ, ವೇದಗಳ ಅಂತ್ಯದಲ್ಲಿ ಬರ್ತಕ್ಕಂಥ ವೇದಾಂತ. ಮೇಲಿನವರ ಜೊತೆಗೆ ಆ ಸನ್ಯಾಸಿಗಳು ಜಾತಿ ಧರ್ಮ ಬಣ್ಣಗಳ ಮೇಲು ಕೀಳಿನ ಸಮಾಜ ನಿರ್ಮಿಸ್ತಕ್ಕಂಥದ್ದು. ಅಂದ್ರೆ ಜಾತಿ ಧರ್ಮ ಅಂತಕ್ಕಂಥದ್ದು ಇರಬಾರ್ದು, ಎಲ್ಲರೂ ಒಂದೇ.
ಬಣ್ಣಗಳ ಮೇಲೆ ಕಿತ್ತಾಡ್ತಕ್ಕಂಥದ್ದಾಗಬಾರ್ದು, ವರ್ಣಭೇದ ನೀತಿಯನ್ನು ಇಟ್ಕೋಬಾರ್ದು, ಮತ್ತು ಸ್ತ್ರೀಯರು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕು. ಇದೆರಡು ಮುಖ್ಯವಾಗಿರ್ತಕ್ಕಂಥ ಆ ಒಂದು ರಾಮಕೃಷ್ಣ ಚಳವಳಿಯ ಪರಮಹಂಸವರ ಗುರಿಗಳಾಗಿದೆ. ಆ ಎರಡನೇ ಗುರಿಯನ್ನು ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ನಿಧನ ನಂತರ ಪರಿಣಾಮಕಾರಿಯಾಗಿ ಕೈಗೆತ್ತಿಕೊಳ್ತಾರೆ. ಯಾವ್ದನ್ನ? ಸನ್ಯಾಸಿಗಳು ಜಾತಿ ಧರ್ಮ ಬಣ್ಣ ಮೇಲು ಕೀಳದ ಸಮಾಜ ಸೇವೆಗಳ ನಿರತರಾಗ್ತಕ್ಕಂಥದ್ದು. 1897ರಲ್ಲಿ ಕಲ್ಕತ್ತಾದಲ್ಲಿ ರಾಮಕೃಷ್ಣ ಆಂದೋಲನ ಸ್ಥಾಪನೆ ಮಾಡ್ತಾರೆ. ಅವರು ಮಹಾನ್ ಮಾನವತರಾಗಿದ್ದರೆ ನಿಮಗೆ ಗೊತ್ತೈತೆ. ಮನುಷ್ಯ ಸೇವೆಯೇ ದೇವರ ಪೂಜೆ ಅಂದ್ರೆ ಅಸಹಾಯಕರ, ಹಿಂದುಳಿದವರ, ಶೋಷಿತರ ಸೇವೆ ಇದೆಯಲ್ಲ, ಅದೇ ದೇವರ ಪೂಜೆ, ಜೀವನವೇ ಧರ್ಮ ಅಂತ ಬೋಧಿಸಿದ್ರು ವಿವೇಕಾನಂದನವರು. ಹೊಸ ತಂತ್ರಜ್ಞಾನವನ್ನು, ಆಧುನಿಕ ವಿಜ್ಞಾನವನ್ನು ಕೂಡ ಪ್ರೋತ್ಸಾಹ ಮಾಡಿದ್ರು. ಸೊ ಅಂದ್ರೆ ಸೇವೆ ಮಾಡೋದ್ರ ಜೊತೆಗೆ ಹೊಸ ಹೊಸ ತಂತ್ರಜ್ಞಾನ, ಆಧುನಿಕತೆಯನ್ನು ಕೂಡ ಅಳವಡಿಸ್ಕೋತಾರೆ. ನೆಕ್ಸ್ಟು ಇವ್ರದ್ದು ಚಿಕಾಗೋ ಚಳಿವಳಿ ಅದೆಲ್ಲ ಇದೆ ಸ್ನೇಹಿತರೆ. ಸೊ ನಾನು ಅದ್ರ ಬಗ್ಗೆ ಇಲ್ಲಿ ಜಾಸ್ತಿ ಮಾತಾಡ್ತಾ ಇಲ್ಲ. ಚಿಕಾಗೋ ಚಳಿವಳಿ ನಡೆದಿದ್ದು ಏನಕ್ಕೆ ನಿಮಗೆ ಗೊತ್ತು, ಸರ್ವಧರ್ಮ ಸಮ್ಮೇಳನ ನಡೆದಿದ್ದು. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಇಲ್ಲಿ ಹೋಗ್ತಾ ಇಲ್ಲ. ಸೊ ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೆಕ್ಸ್ಟ್ ನೋಡೋಣ, ಒಂದ್ ಎರಡು ಮೂರು ಲೈನಲ್ಲಿ ಇದೆ ನೋಡಿ ಇಲ್ಲಿ. 1893ರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನ ಪಾಲ್ಗೊಂಡು ವಿವೇಕಾನಂದರು ಭಾರತೀಯ ಸಂಸ್ಕೃತಿಯ ಆಧ್ಯಾತ್ಮ ಎತ್ತಿ ಹಿಡಿತಾರೆ. ಭಾರತದ ಪ್ರಚಂಡ ಆಧ್ಯಾತ್ಮಿಕತೆ ಮತ್ತು ಪಾಶ್ಚಿಮಾತ್ಯ ಭೌತಿಕ ಸೌಲಭ್ಯಗಳ ಆರೋಗ್ಯಕರ ಹೊಂದಾಣಿಕೆ ತಪ್ಪೇನಲ್ಲ ಅಂತ ಪ್ರತಿಪಾದಿಸ್ತಾರೆ. ವಿವೇಕಾನಂದ ಆಧುನಿಕ ರಾಷ್ಟ್ರೀಯತೆಯ ಆಧ್ಯಾತ್ಮಿಕ ಪಿತಾಮಹ, ಆತ್ಮದ ಮುಕ್ತಿಯ ಜೊತೆಗೆ ಸಾಮಾಜಿಕ ಒಳಿತಿಗಾಗಿ ಸುಧಾರಣೆಗಾಗಿ ಒತ್ತು ಕೊಟ್ಟ ಆಧುನಿಕ ಋಷಿ ಅಂತಾನೆ ಕರೀಬಹುದು ಅವ್ರನ್ನ. ನೆಕ್ಸ್ಟ್ ನಾವು ನೋಡೋದಾದ್ರೆ ಈ ಚಳುವಳಿ, ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ ಬಗ್ಗೆ ನೆಕ್ಸ್ಟ್ ನೋಡೋದ್ರೆ ಥಿಯೋಸಾಫಿಕಲ್ ಚಳವಳಿ. ಇದು ಥಿಯೋಸಾಫಿಕಲ್ ಚಳವಳಿ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಭಾರತದ ಏನು ಸನಾತನ ಧರ್ಮ ಇದೆಯಲ್ಲ ಅದನ್ನ ಪುನರ್ಜೀವನ ಮಾಡ್ತಕ್ಕಂಥದ್ದು, ಅದನ್ನ ಅಳವಡಿಸ್ಕೊಳ್ಳೋದು, ಇದರ ಧ್ಯೇಯನೇ ಅದು. ತಿಳ್ಕೊಂಬಿಡಿ, ಇದು ಒಂದೇ ಲೈನಲ್ಲಿ ಹೇಳೋದಾದ್ರೆ ಭಾರತದ ಸನಾತನ ಧರ್ಮವನ್ನು ಪ್ರೋತ್ಸಾಹ ಮಾಡೋದು, ಅದರ ಆದರ್ಶನ ಅಳವಡಿಸ್ಕೊಳ್ಳೋದು, ಅದು ಮತ್ತೆ ಸನಾತನ ಧರ್ಮದ ಪ್ರಾಚೀನ ಆದರ್ಶಗಳನ್ನು ಪುನರುಜ್ಜೀವನ ಮಾಡ್ತಕ್ಕಂಥದ್ದು ಇದರ ಗುರಿ. ಸೊ ದೇವರು ಮತ್ತು ಜ್ಞಾನ ಎಂಬ ಎರಡು ಗ್ರೀಕ್ ಪದಗಳಿಂದ ಥಿಯೋಸಾಫಿ ಅಂತಕ್ಕಂಥದ್ದು ಹುಟ್ಟಿದೆ. ಥಿಯೋ ಅಂದ್ರೆ ದೇವರು, ಸಾಫಿ ಅಂತಂದ್ರೆ ನಾಲೆಡ್ಜ್ ಅಂತ ಅರ್ಥ. ರಷ್ಯಾದ ಮಳೆ HP Blavatsky ಹಾಗೂ ಅಮೆರಿಕದ ವಲ್ಕಾಟ್ ಅವರಿಬ್ಬರು, ಅಮೆರಿಕ ರಷ್ಯಾದ ಮಹಿಳೆಯರಿದ್ದಾರಲ್ಲ, ಇವರಿಂದ 1875ರಲ್ಲಿ ಅಮೆರಿಕದಲ್ಲಿ ಥಿಯೋಸಫಿಕಲ್ ಸೊಸೈಟಿ ಸ್ಥಾಪನೆ ಪಟ್ಟಿತು. ಈ ಚಳುವಳಿ ನ್ಯಾಯ, ನೀತಿ, ದಯೆ ಮುಂತಾದ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡಿತ್ತು. ವಿಶ್ವ ಸೋದರತ್ವದ ಮೂಲಕ ತನ್ನ ತತ್ವಗಳನ್ನು ಹರಡಲು 1882ರಲ್ಲಿ ಬ್ಲಾವಟ್ಸ್ಕಿ ಮತ್ತು ವೋಲ್ಕಾಟ್ ಮತ್ತು ಕೇಂದ್ರ ಒಂದು ಭಾರತದ ಮದ್ರಾಸ್ನ ಅಡ್ಯಾರ್ ಆಶ್ರಮಕ್ಕೆ ವರ್ಗಾಯಿಸಿಕೊಂಡ್ರು. ಸೊ ಭಾರತದಲ್ಲಿ ಅದರ ಕೇಂದ್ರ ಸ್ಥಾನ ಎಲ್ಲಿತ್ತು ಅಂದ್ರೆ ಮದ್ರಾಸ್ ಹತ್ರ ಇರ್ತಕ್ಕಂಥ RDR ಅಲ್ಲಿ. ಈ ಚಳುವಳಿ ಮುಖ್ಯ ಬೋಧನೆ ಅಂದರೆ ಮೋಕ್ಷ ಬಯಸುವವರಿಗೆ ಕೇವಲ ಭಕ್ತಿ ಮತ್ತು ಜ್ಞಾನಗಳಿದ್ದರೆ ಸಾಲದು, ಅವರು ಉತ್ತಮವಾದ ಭಾವನೆಯನ್ನು ಬೆಳೆಸ್ಕೊಂಡಿರಬೇಕು ಅಂತ ಹೇಳ್ತಕ್ಕಂಥದ್ದು. ಭಾರತದಲ್ಲಿ ಥಿಯೋಸಾಫಿಕಲ್ ಚಳವಳಿಯ ಯಶಸ್ಸಿಗೆ ಮುಖ್ಯ ಕಾರಣ ಅನ್ನಿ ಬೆಸೆಂಟ್ರು. ಯಾಕಂದ್ರೆ ಅವರು ಇಲ್ಲಿ ಅಧ್ಯಕ್ಷರಾಗಿ ಬರ್ತಾರೆ ಯಾವಾಗ ಓಲ್ಕಾಟ್ ಮತ್ತು ಬ್ಲಾವಟ್ಸ್ಕಿ ಅವರು ತೀರೋದ ನಂತರ. 1893ರಲ್ಲಿ ಅನ್ನಿ ಬೆಸೆಂಟ್ ಇಂಗ್ಲೆಂಡಿಂದ ಭಾರತಕ್ಕೆ ಬಂದು ಥಿಯೋಸಾಫಿಕಲ್ ಸಂಸ್ಥೆಯ ಧ್ಯೇಯಗಳನ್ನು ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಪ್ರಚಾರ ಪಡಿಸ್ತಾರೆ. ಇಲ್ಲಿ ನಾವು ನೋಡೋದಾದ್ರೆ ಭಾರತದ ಸನಾತನ ಧರ್ಮದ ಪುನರುದ್ಧಾರ, ಪ್ರಾಚೀನ ಆದರ್ಶಗಳ ಪುನರುಜ್ಜೀವನ, ಭಾರತದ ಪುನರ್ನಿರ್ಮಾಣ ಅವರ ಗುರಿಯಾಗಿತ್ತು. ಅಂದ್ರೆ ನಮ್ಮ ಪ್ರಾಚೀನ ಭಾರತ ಸನಾತನ ಧರ್ಮ ಇತ್ತಲ್ಲ, ಆ ಬೇಸಿಸ್ ಮೇಲೆ ಭಾರತ ಪುನರ್ ನಿರ್ಮಾಣ ಆಗ್ಬೇಕು ಅಂತಕ್ಕಂಥದ್ದು ಅವರ ಗುರಿಯಾಗಿತ್ತು. ಇವರಿಗೆ ತಿಲಕ್ ಅವರು ಕೂಡ ಸಾಥ್ ಕೊಡ್ತಾರೆ. ಸೊ ತಿಲಕ್ ಅವರು ನಿಮಗೆ ಗೊತ್ತೇ ಇದೆ, ಮುಂಬೈ ಬಾಂಬೆ ಕಡೆ ಅವರು, ಪೂನಾ ಬಾಂಬೆ ಕಡೆ ಅವರು ಈ ಒಂದು ವಿಚಾರವಾಗಿ ತೊಡಸ್ಕೋತಾರೆ. ಈ ಮದ್ರಾಸ್ ಪ್ರಾಂತ್ಯ ಕಡೆ ಅನಿ ಬೆಸೆಂಟ್ ಅವರು ತೊಡಸ್ಕೋತಾರೆ. ಬನಾರಸ್ನಲ್ಲಿ ಹಿಂದೂ ಶಾಲೆಯನ್ನು ಆರಂಭಿಸಿದ ಅನಿ ಬೆಸೆಂಟ್ ಬಾಲ್ಯ ವಿವಾಹವನ್ನು ಖಂಡಿಸಿ ವಿಧವಾ ವಿವಾಹ ಪ್ರೋತ್ಸಾಹಿಸ್ತಾರೆ. ಸ್ತ್ರೀ ಸಮಾನತೆ ಮತ್ತು ಶಿಕ್ಷಣಕ್ಕಾಗಿ ಹೋರಾಡಿ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಲು ಶ್ರಮಿಸ್ತಾರೆ. ಸೊ ಇದು ಥಿಯೋಸಾಫಿಕಲ್ ಸೊಸೈಟಿಯ ಒಂದು ಚಳುವಳಿ ಸ್ನೇಹಿತರೆ. ಇದ್ರ ನೆಕ್ಸ್ಟ್ ನಮಗೆ ಬೇಕಾಗಿ ಇನ್ನೊಂದು ಮುಖ್ಯವಾದದ್ದು ಅಂದ್ರೆ ಅಲಿಗರ್ ಚಳವಳಿ ಮತ್ತು ಸರ್ ಸೈಯದ್ ಅಹಮದ್ ಖಾನ್ ಅವರದು. ಸೊ ಅಲಿಗರ್ ಚಳವಳಿ ಬಗ್ಗೆ ನೋಡೋದಾದ್ರೆ ಮುಸ್ಲಿಮರಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಚಳವಳಿಗಳಲ್ಲಿ 1857ರ ಮಹಾದಂಗೆ ನಂತರ ತಡವಾಗಿ ಆರಂಭವಾಗಿರ್ತಕ್ಕಂಥದ್ದು. ಅಂದ್ರೆ ಇವರು ಧಾರ್ಮಿಕ ಸಾಮಾಜಿಕ ಚಳವಳಿ ಆರಾಗಿದ್ದು 1857 ಸ್ವತಂತ್ರ ಸಂಗ್ರಾಮದ ನಂತರ. ಗೌರವಾನ್ವಿತ ಮುಸ್ಲಿಂ ಕುಟುಂಬದಲ್ಲಿ 1817 ಜನಿಸಿದ ಸೈಯದ್ ಅಹಮದ್ ಖಾನ್ 1857ರಲ್ಲಿ ಅಲಿಗಢ್ನಲ್ಲಿ ಮಹಮ್ಮದನ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಸ್ಥಾಪನೆ ಮಾಡ್ತಾರೆ. ಸೊ ಅಲ್ಲಿಂದ ಪಾಶ್ಚಿಮಾತ್ಯ ವಿಜ್ಞಾನ ಮತ್ತು ಸಂಸ್ಕೃತಿಯನ್ನು ಕೂಡ ಹರಡಿತಾರೆ. ಅಂದ್ರೆ ಇವರು ಮುಸ್ಲಿಂ ಸಮುದಾಯಗಳಲ್ಲಿ ಧಾರ್ಮಿಕವಾಗಿ ಸಾಮಾಜಿಕವಾಗಿ ನಾವು ಪಾಶ್ಚಾತ್ಯತನ ಹೆಂಗೆ ಅಳವಡಿಸ್ಕೋಬೇಕು, ರಿಲಿಜಿಯಸ್ ರಿಫಾರ್ಮ್ಸ್, ಧಾರ್ಮಿಕ ಸುಧಾರಣೆಗಳನ್ನು ನಮ್ಮ ಅಂದ್ರೆ ಮುಸ್ಲಿಮ ಒಂದು ಇದರಲ್ಲಿ ಹೆಂಗೆ ತರಬೇಕು ಅಂತಕ್ಕಂಥದ್ರ ಬಗ್ಗೆ ಇವರು ಬೋಧನೆ ಮಾಡ್ತಾರೆ. ಮುಂದೆ ಈ ಕಾಲೇಜೇ ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯ ಆಗಿ ಬೆಳೆಯುತ್ತೆ. ಮುಸ್ಲಿಮರು ಧಾರ್ಮಿಕವಾಗಿ ಸಾಮಾಜಿಕವಾಗಿ ಬೆಳೆಯಬೇಕೆಂದ್ರೆ ಪಾಶ್ಚಾತ್ಯ ವಿಜ್ಞಾನ ಸಂಸ್ಕೃತಿಗಳನ್ನು ಅಳವಡಿಸ್ಕೋಬೇಕಂತ ಸರ್ ಸೈಯದ್ ಅಹಮದ್ ಖಾನ್ ಅವರು ನಂಬಿರ್ತಾರೆ. ಸ್ತ್ರೀ ಸ್ಥಾನಮಾನಕ್ಕಾಗಿ ಹಾಗೂ ಪರದಾ ಪದ್ಧತಿ ವಿರುದ್ಧ ಹೋರಾಡಿದ ಸೈಯದ್ ಅಹಮದ್ ಖಾನ್ ಮುಸ್ಲಿಂನಲ್ಲಿದ್ದ ಬಹುಪತಿತ್ವ, ವಿವಾಹ ವಿಚ್ಛೇದನ ಹುಳುಕುಗಳನ್ನು ತೀವ್ರವಾಗಿ ಖಂಡಿಸ್ತಾರೆ. ಆದರೆ ಬ್ರಿಟಿಷ್ ಸರ್ಕಾರದ ಪರವಾಗಿ ಇದ್ದ ಸೈಯದ್ ಅಹಮದ್ ಖಾನ್ ತಮ್ಮ ಅನುಯಾಯಿಗಳನ್ನು ಭಾರತ ಸ್ವತಂತ್ರ ಹೋರಾಟಗಳಲ್ಲಿ ಪಾಲ್ಗೊಳ್ಳದಂತೆ ತಡೀತಾರೆ. ಸೊ ಇದು ಅವ್ರು ಮಾಡ್ತಕ್ಕಂಥ ತಪ್ಪು. ಕೊನೆಗೆ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಕೈಬಿಟ್ಟು ಜಾತೀಯವಾದ ಪ್ರತ್ಯೇಕವಾದಕ್ಕೆ ಬೆಂಬಲ ನೀಡಿ ರಾಜಕೀಯ ತಪ್ಪು ಮಾಡಿಬಿಡ್ತಾರೆ. ಅಂದ್ರೆ ಇವರು ಕೊನೆಗೆ ಅವರು ಮುಸ್ಲಿಮರ ಅಂದ್ರೆ ಇವ್ರೇನು ಪಾಶ್ಚಾತ್ಯ ವಿಜ್ಞಾನ ಸಂಸ್ಕೃತಿ ಅಳವಡಿಸ್ಕೊಂಡು ರಿಲಿಜಿಯಸ್ ರಿಫಾರ್ಮ್ ಅಂದ್ರೆ ಧಾರ್ಮಿಕ ಸುಧಾರಣೆ ತರಬೇಕಾಗಿತ್ತು ಅಂತ ಅಂದ್ಕೊಂಡಿದ್ರು ಇಸ್ಲಾಂನಲ್ಲಿ. ಕೊನೆಗೆ ಏನಾಗ್ತಾರೆ ಅಂದ್ರೆ ಇದನ್ನೆಲ್ಲ ಬಿಟ್ಟು ಜಾತಿವಾದದ ಕಡೆ ಪ್ರತ್ಯೇಕವಾದಕ್ಕೆ ಮನಸ್ಸು ಮಾಡಿ ಆ ಒಂದು ರೂಟ್ನ ಹಿಡಿತಾರೆ. ಸೊ ಇದಿಷ್ಟು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ನೇಹಿತರೆ. ಇನ್ನೂ ತುಂಬಾ ಇದೆ ನಿಮಗೆ. ಕೇರಳದಲ್ಲಿ ನಡೆದಕ್ಕಂಥ ಚಳುವಳಿಗಳಾಗಿರ್ಬೋದು, ನಾರಾಯಣ್ ರಾವ್ ಅವರ ಚಳವಳಿ, ನಾರಾಯಣ್ ಗುರುಗಳ ಚಳವಳಿ ಅಂದ್ರೆ ಅಸ್ಪೃಶ್ಯತೆ ವಿರುದ್ಧ ಅವರು ದೇವಸ್ಥಾನಗಳಲ್ಲಿ ಅಸ್ಪೃಶ್ಯರನ್ನು ಎಂಟ್ರಿ ಕೊಡಬೇಕಂತ ಓಡಾಡೋದು, ತಮಿಳುನಾಡಲ್ಲಿ ನಡ್ತಕ್ಕಂಥ ಈ ಥರ ತುಂಬಾ ಇದೆ. ಇದರಿಂದ ಪ್ರಮುಖವಾದದ್ದು ತಗೊಂಡಿದ್ದೀನಿ. ಇನ್ನೂ ಒಂದಷ್ಟು ನಾನು ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತೀನಿ ಸ್ನೇಹಿತರೆ. ಬೇರೆ ಬೇರೆ ಒಂದು ಚಳುವಳಿಗಳಲ್ಲಿ ಆ ಒಂದು ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ ಇಲ್ಲಿಗೆ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ಧನ್ಯವಾದಗಳು.